ಇದು ಸ್ಟೇಡಿಯಂ ರಸ್ತೆ, ಸಾರ್ವಜನಿಕರು ಓಡಾಡ್ತಕ್ಕಂಥ ಸ್ಥಳ ಇದು. ಇದಕ್ಕೆ ಮುಂಚೆ ಸುಮಾರು ನಾವು ವಿಡಿಯೋಗಳನ್ನು ಮಾನ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರ ಅವ್ರಿಗೂ ಗಮನಕ್ಕೂ ತಂದಿದ್ವಿ. ಆದರೆ ಕಸದ ನಿರ್ವಹಣೆ ಎಲ್ಲಾಗ್ತಾಯಿದೆ ನೋಡಿ. ಮೋಸ್ಟ್ಲಿ ಆ ಮೂಟೆಯಲ್ಲಿರ್ತಕ್ಕಂಥದ್ದೆಲ್ಲ ಮಾಂಸದ ತ್ಯಾಜ್ಯವು ನೋಡಿ, ಬೆಂಕಿ ಇಟ್ಟಿರ್ತಕ್ಕಂಥದ್ದು. ಇನ್ನು ಪೌರಾಯುಕ್ತರು ಕೊಟ್ಟಂಥ ವರದಿಯಲ್ಲಿ, ಅದು ಯೋಜನಾ ನಿರ್ದೇಶಕರಿಗೆ ಕೊಟ್ಟಂಥ ವರದಿಯಲ್ಲಿ, ನಾವು ಘನತ್ಯಾಜ್ಯ ವಿಲೇವಾರಿ ಇಲ್ಲದ ಕಾರಣ ಎಲ್ಲ ವಾರ್ಡ್ಗಳಲ್ಲೂ ಕಸದ ನಿರ್ವಹಣೆ ಮಾಡ್ತಾಯಿದ್ದೀವಿ ವೈಜ್ಞಾನಿಕವಾಗಿ ಅಂತ ಯೋಜನಾ ನಿರ್ದೇಶಕರಿಗೆ ವರದಿಯನ್ನು ಕೊಟ್ಟಿರ್ತಾರೆ. ದಯವಿಟ್ಟು ಯೋಜನಾ ನಿರ್ದೇಶಕರು ಇವೆಲ್ಲ ವಿಡಿಯೋಗಳನ್ನು ತಾವು ಗಮನಿಸಬೇಕು. ಇದು ಸ್ಟೇಡಿಯಂ ರಸ್ತೆ. ಈ ರಸ್ತೆಯಲ್ಲಿ ಸಾರ್ವಜನಿಕರು, ವಿದ್ಯಾರ್ಥಿಗಳು ನೋಡಿ ಆ ಮೂಟೆಗಳಿಗೆ ಹಂಗೆ ಬೆಂಕಿ ಇಟ್ಟಿದ್ದಾರೆ. ದಯವಿಟ್ಟು ಯೋಜನಾ ನಿರ್ದೇಶಕರು ತಾವು ಗಮನಿಸಬೇಕು. ತಮಗೆ ಕೊಟ್ಟಿರ್ತಕ್ಕಂಥ ವರದಿಯನ್ನು, ನಾನು ಕಳಿಸಿರುವಂಥ ವಿಡಿಯೋಗಳನ್ನು ದಯವಿಟ್ಟು ಗಮನಿಸಬೇಕಾಗಿದೆ. ನೋಡಿ, ಅಲ್ಲೇ ಪಕ್ಕದಲ್ಲಿ ಬೆಂಕಿ ಸಹ ಇಟ್ಟಿರ್ತಾರೆ. ತಮಗೆ ಸುಳ್ಳು ವರದಿಯನ್ನು ಕೊಟ್ಟಿರ್ತಾರೆ ಪೌರಾಯುಕ್ತರಾದ ಶಿವಾನಂದ್ ಅವರು. ಮತ್ತು.